Hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣ ಅಂತ. ಅದಕ್ಕೂ ಮೊದಲು ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ ಅಂತ ಹೇಳಿ ಕೇಳ್ಕೊತೀನಿ. ಆ್ಯಂಡ್ ನೆನ್ನೆ ಶೇರ್ ಮಾಡ್ಕೊಂಡಿರುವಂಥ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಇದು. ನೆನ್ನೆ ವ್ಲಾಗ್ನ ಯಾರೆಲ್ಲ ನೋಡಿರೋ, ಸೊ ಅವ್ರಿಗೆಲ್ಲ ಆಲ್ಮೋಸ್ಟ್ ಗೊತ್ತಿರ್ತೈತಿ ಇವತ್ತು ಏನು ಸ್ಪೆಷಲ್ಲು, ಯಾಕೆ ಇಷ್ಟೊಂದು ಜನ ಮನೆಗೆ ಬಂದಾರ ಅಂಥೇಳಿ. ಸೊ ಆಲ್ರೆಡಿ ಗೊತ್ತಾಗಿರ್ತದೆ, ನೋಡಿಲ್ದಿರೋರಿಗೆ ಹೇಳ್ಬಿಡ್ತೀನಿ. ಎಸ್ ಫ್ರೆಂಡ್ಸ್, ಇವತ್ತು ನಮ್ಮ ತಂಗಿ ಮಗು ನಾಮಕರಣ ಐತಿ ನೋಡ್ರಿ ಫ್ರೆಂಡ್ಸು. ಸೊ ಹಾಗಾಗಿ ಈಗ ತಂಗಿ ಗಂಡನ ಮನೆಯವರೆಲ್ಲ ಈಗ ಜಸ್ಟು ಬಂದರು ನೋಡ್ರಿ. ಎಲ್ಲರೂ ಕೈಕಾಲು ಮುಖ ತೊಳ್ಕೊಂಡು ಒಳಗೆ ಬರಾಕಂತಾರ. ಸೊ ನಮ್ಮ ಅತ್ತೆ ಎಂಟ್ರಿ ಕೊಟ್ಟರು, ನಮ್ಮ ತಂಗಿ ಅತ್ತೆ. ಸೊ ನೋಡ್ತಾ ಇರ್ಬೋದು. ಆ್ಯಂಡು ಸುಮಾರು ವ್ಯೂವರ್ಸ್ ಕೇಳ್ತಿದ್ರಿ, ನಿಮ್ಮ ತಂಗಿ ನಗೇನಿ ಅವ್ರ ಹಸ್ಬೆಂಡ್ ಅಂತೇಳಿ. ಇವರ ನೋಡ್ರಿ ಬಂದ್ರೆ ನೋಡ್ರಿ, ಸ್ಕೈ ಬ್ಲೂ ಕಲರ್ ಶರ್ಟ್ ಹಾಕೊಂಡಿದಾರಲ್ಲ, ಸೊ ಅವರೇ ನಮ್ಮ ತಂಗಿ ಹಸ್ಬೆಂಡ್ ಅವರನ್ನ. ಸೊ ಈ ರೀತಿಯಾದ ಯಾವುದಾದ್ರೂ ಫಂಕ್ಷನ್ಗಳಲ್ಲಿ ಸ್ವಲ್ಪ ಸ್ವಲ್ಪ ಕಾಣಿಸ್ಕೊಂತಾರ ಅಷ್ಟ, ಜಾಸ್ತಿ ವ್ಲಾಗ್ನಾಗ ಅವರು ಇರಂಗಿಲ್ಲ. ಸೊ ಹಾಗಾಗಿ ನಿಮ್ಗೆ ಅವ್ರದ್ದಷ್ಟು ಪರಿಚಯ ಇರಂಗಿಲ್ಲ ನೋಡ್ರಿ. ಯಾರು ವ್ಲಾಗ್ನ ಸ್ವಲ್ಪನೂ ಸ್ಕಿಪ್ ಮಾಡ್ಲಾರ್ದ ನೋಡಿರ್ತಾರೋ, ಸೊ ಅವ್ರಿಗೆ ಗೊತ್ತಿರ್ತೈತಿ. ಅವರು ನಮ್ಮ ಆಲ್ಮೋಸ್ಟ್ ನಮ್ಮ ಫ್ಯಾಮ್ಲಿಯಲ್ಲಿರೋ ಪ್ರತಿಯೊಬ್ಬರು ಮೆಂಬರ್ನು ಐಡೆಂಟಿಫೈ ಮಾಡ್ತಾರಂತ ಹೇಳ್ಬೋದು. ಸೊ ಬರೀ ಈಗೆಲ್ಲ ಬಂದರು. ಸೊ ಇಲ್ಲಿಂದ ವ್ಲಾಗ್ ಹೆಂಗೆ ಹೋಗುತ್ತೋ ಏನೋ ಅಂತ ನೋಡೋಣ ಅಂತ. ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ಸ್ಕಿಪ್ ಮಾಡ್ಲಾರ್ದ ಎಂಡ್ ತನಕ ವಾಚ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ನಾಮಕರಣಕ್ಕೆ ಎಲ್ಲರೂ ಬರೋದ್ರೊಳಗನ ತಂಗಿಗೆ ನೀರು ಹಾಕೋದು ಆ್ಯಂಡ್ ತಂಗಿ ಪಾಪುನ ಎರಿಯೋದು, ಸೊ ಇದಿಷ್ಟು ಮುಗಿಸ್ಕೋಬೇಕು ಅಂತ ಅನ್ಕೊಂಡ್ವಿ. ಬಟ್ ಕರೆಕ್ಟಾಗಿ ಅವರು ಬರೋ ಟೈಮಿಗನ ಅವ್ವ ತಂಗಿ ಪಾಪುನ ಎರ್ಯಾಕಂತಿದ್ಲ ನೋಡ್ರಿ. ಸೊ ಈಗ ಎರದ್ವಿ, ತಂಗಿಗೂ ಈಗ ನೀರು ಹಾಕೋದನ್ನು ಮುಗ್ದೈತಿ. ಮೊದಲು ಫಸ್ಟ್ ಆಕಿಗೆ ನೀರು ಹಾಕಿದ್ವಿ ಅಂದ್ರೆ ಆಕಿ ಬೆಂಕಿಲ್ಲ ಕಾಯಿಸ್ಕೋಬೇಕಲ್ಲ, ಸೊ ಹಾಗಾಗಿ ಆಕಿನೂ ಈಗ ಬೆಂಕಿ ಕಾಯಿಸ್ಕೊಳಕತ್ತಾಳ. ಸೊ ಈಗ ಪಾಪುನ ಎರ್ದು ಮನಗಿಸಿವಿ. ಮನೆ ಅಂಕರ್ ಫುಲ್ ಕ್ರೌಡ್ ಆಗೈತೆ ಅಂತ ಹೇಳ್ಬೋದು. ಒಬ್ರೊಬ್ರು ಮಾತಾಡೋದು ಏನೇನೋ ಚಂದಾಗ ಕೇಳವಲ್ದು. ಸೊ ಆ ಪರಿ ಗದ್ದಲಾಗೈತಿ. ಆ್ಯಂಡ್ ಫ್ರೆಂಡ್ಸ್, ಇನ್ನೊಂದು ಏನಂದ್ರೆ ನಮ್ಮ ಕಡೆ ಒಂದು ರೂಲ್ ಐತಿ. ಏನಂತ ಅಂದ್ರೆ ಹೆಸರಿಡೋಕ್ಕಿಂತ ಮೊದಲ ಮಾರ್ನಿಂಗ್ ಎರಿಬೇಕಂತ ನೋಡ್ರಿ ಪಾಪುನ, ಆ್ಯಂಡ್ ಹೆಸರಿಟ್ಟಿಂದ ನೈಟ್ ಎರಿಬೇಕಂತ ನೋಡ್ರಿ. ಸೊ ಇಷ್ಟು ದಿನ ತಂಗಿ ಪಾಪುನ ಮುಂಜಾನೆ ಎರಿತಿದ್ಲವ್ವ. ಸೊ ಇವತ್ತು ಹೆಸರಿಟ್ಟಿಂದ ಸೊ ನಾಳೆಯಿಂದ ನೈಟ್ ಎರಿತಾಳ ಅಂತ ನೋಡ್ರಿ. ಸೊ ಇದನ್ನು ಹೇಳಾಕಂತಿಲ್ಲ, ಸೊ ಹಾಗಾಗಿ ಹೇಳ್ದೆ. ಸೊ ನಿಮ್ಮ ಕಡೆನೂ ಇದ ರೂಲ್ ಐತೇನ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ಆ್ಯಂಡ್ ಸ್ವಲ್ಪ ವ್ಯೂವರ್ಸ್ ಅನ್ಕೊಂತಿರ್ಬೋದು, ಎರಿದು ಅಂದ್ರೆ ಏನು ಅಕ್ಕ ಅಂತೇಳಿ. ಸೊ ಎರಿದು ಅಂತ ಅಂದ್ರೆ ಚೆನ್ನಾಗಿ ಎಣ್ಣೆ ಮಸಾಜ್ ಮಾಡಿ ಪಾಪಗ ಎಣ್ಣೆ ಸ್ನಾನ ಮಾಡಿಸೋದು ನೋಡ್ರಿ. ಸೊ ಇದಕ್ಕನ ನಮ್ಮ ಉತ್ತರ ಕರ್ನಾಟಕದ ಕಡೆ ಎರಿದು ಎರಿದು ಅಂತಂದು ಹೇಳ್ತಾರೆ. ಇನ್ನು ಬೆಂಗಳೂರು ಸೈಡ್ ಆ ಸೈಡೆಲ್ಲ ಎಣ್ಣೆ ಸ್ನಾನ ಎಣ್ಣೆ ಮಸಾಜ್ ಮಾಡೋದು ಪಾಪುಗ ಅಂತ ಅಂದು ಹೇಳ್ತಿರ್ತಾರ.
ಸೊಸಿಗೆ ಏನ್ ತಂದಿ?
ಆಕಿಗೆ ಅಲ್ಲೇ ಐತಿ, ಬ್ಯಾರೆ ಆಮೇಲೆ ಆಕಿಗೆ.
ಹ್ಮ್.
ಸೊ ನೋಡ್ತಿದ್ರಲ್ಲ ಫ್ರೆಂಡ್ಸು, ಯಾವ ಪರಿ ಕ್ರೌಡ್ ಆಗೈತಿ ಮನಿ ಅಂತಂದು. ಸೊ ಒಬ್ರೊಬ್ರು ಮಾತಾಡಿ ಚಂದಾಗಿ ಕೇಳೋಣ ಒಲ್ದು ಒತ್ತಿಗೆ ಮಾತಾಡಬೇಕು. ಸೊ ಇಷ್ಟು ಮಂದಿ ಕೂಡಿರ್ತಾರ ಅಂತಂದ್ರೆ ಮಾತಾಡೋದು ಚಂದಾಗ ಕೇಳೋದನ ಇಲ್ಲ. ಸೊ ಎಲ್ಲಾರನ್ನೂ ಆಟದ ಮ್ಯಾಗ ಕಳಿಸ್ಬಿಟ್ಟೆ ನೋಡ್ರಿ, ಯಾಕಂದ್ರೆ ಹಾಲ್ನ್ಯಾಗನ ಹೆಸರು ಇಡ್ತೀವಿ. ಸೊ ಅಲ್ಲಿ ಓಡಾಡಕ್ಕೆ ಎಲ್ಲ ಇಟಗ್ರಾಗತ್ತ. ಸೊ ಹಂಗಾಗಿ ಎಲ್ಲರಿಗೂ ಈಗ ಆಟದ ಮ್ಯಾಗನ ಕಳಿಸಿ ಅವ್ರಿಗೆ ಈಗ ಚುಮರಿ ಅದು ಹಾಕಿ ಕೊಟ್ರಾತು ಅಂತೇಳಿ ಎಲ್ಲ ಹಾಕಿ ಕೊಡಾಕಂತಾರ ನೋಡ್ರಿ. ತಮ್ಮರು ಮತ್ತು ತಂಗಿ ಎಲ್ಲರೂ ಹಾಕಿ ಕೊಡಾಕಂತಾರ. ಒಟ್ಟು ಒತ್ಕೋಬೇಕಾಕಿನ ತಳಗ ಹಾಕಿರ ಒತ್ತಾಳ. ಯವ್ವ ಅದನ್ನ ಮಾಡೀನಿ ಯವ್ವ, ಆಕಿನ ಒತ್ಕೊಳದ ಮಾಡೀನಿ. ಮತ್ತೆ ಎಣ್ಣೆ ಹಚ್ತಾರ ಆತ.
ಇದನ್ನ ಫೋಟೋ ತಕ್ಕೊಂಡು ಸೆಂಡ್ ಮಾಡೋದು ಬೇಡ.
ಆಕಿ ಅಳಾಕತ್ತಾಳ ತಡಿ. ಓ ನಮ್ಮ ಸೊಸಿನ ಸಮಾಧಾನ ಮಾಡ, ಗಪ್ ಮಾಡಕಿನ
ಪಾಪ ಪಾಪ ಕರ್ಕೊಂಡು ಹೋಗ್ತೀಯ ಪಾಪನ ಮನೆಗೆ? ಹಾ, ಹೆಸರು ಹೆಸರು ಇಡ್ತೀಯ?
ಕರ್ಕೊಂಡಕ್ರೆ
ಏನಂತ ಇಡ್ತೀಯ?
ಹೆಂಗದ ಸೊಸಿ?
ಚಂದ. ಹಾ, ಹೆಸರು ಇಡ್ತೀಯ ಪಾಪಗ? ಹಾ, ಏನಂತ ಇಡ್ತೀಯ?
ಯಾವಾಗ ನೋಡೇನು?
ಹ್ಮ್ ಅಲ್ಲ, ಹಂಗ ಅನ್ಸುತ್ತಿಲ್ಲ. ಒಬ್ರು ಫೋಟೋ ಬಿಡೋಲ್ಲ, ಬಿಡೋಣ ಅಲ್ಲ.
ಮತ್ ಫೋಟೋ ತೆಗಿಯಕ ಬಿಟ್ಟಿಲ್ಲವ. ಈಗ ಮಾಡಿಲ್ಲ, ಇನ್ನ ಹಿಂಗ್ ಮಾಡೀನಿ.
ಎಷ್ಟು ಮಕ್ಕೊಂಡ.
ತಳಗ ಹಾಕಿದ್ರೆ ಎದ್ದ ಬಿಡ್ತಾವ ನೋಡು. ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ನಮ್ಮ ತಮ್ಮ ತೊಟ್ಲ ಕಟ್ಟಕ ಸ್ಟಾರ್ಟ್ ಮಾಡ್ದ ನಮ್ಮ ಚಿನ್ನಿ ನಾಮಕರಣಕ್ಕ. ಸೊ ನೋಡ್ತಾ ಇರ್ಬೋದು, ನಮ್ಮ ಎರಡನೇ ತಮ್ಮನ ಕಟ್ಟಕಂತನ. ಗಟ್ಟ್ಯಾಗ ಕಟ್ರಪ್ಪ. ಹಾ, ಗಟ್ಟ್ಯಾಗ ಕಟ್ರಿ ಹೇಳಿ ನೋಡು. ನೋಡ್ರಿ ಈಗ ತೊಟ್ಲ ಕಟ್ಟಕತ್ತಾರ ನಮ್ ಚಿನ್ನಿಗೆ.
ಹೆಸರು ಮತ್ತೆ ಇವ್ರ ಚಾಯ್ಸ್ ಮಾಡ್ಯಾರಲ್ಲ ಯಾರು?
ಅವ್ರ ಮ್ಯಾಗ ಇವ್ರ ಹಾಕೋದು, ಇವ್ರ ಮ್ಯಾಗ ಅವ್ರ ಹಾಕೋದು, ಒಟ್ಟ ಚಂದಾಗಿ ಹೇಳವಲ್ರು.
ಏನ್ ಯಾವ ಚಾಯ್ಸ್ ಮಾಡಿದ್ರ?
ನೀನು ಯಶ್ಮಿಕಾ ಎತ್ತಿ ಏನ್ ಮಾಡಕಂತಿ? ಸಜ್ಕ ಮಾಡಕಂತಿ? ಮಾಡದ ತಡಗಿ ನಮ್ ಪಾಲಿಂದ ನಾವ್ ಮಾಡೀವಿ.
ಬರತ್ಲೆ ಮಾಡಿಡ್ಬೇಕಿನ್ನಿ ಅಂತ.
ಇದು ಅತ್ತಿ ಪಾಲಿಂದ ಇದು.
ನೀ ಅದು ನಿನ್ ಪಲ್ಲಿಂದ ನನ್ನ ಪಲ್ಲಿಂದ ಮಾಡಿನೇ ಸೊಸಿ ಪಲ್ಲಿಂದ. ನಿನ್ ಮಮ್ಮಳ ಒತ್ಕೊಂಡ್ ಕುಂತೀನಿ, ಸಾರು ಮಾಡೀನಿ, ಪಲ್ಯ ಮಾಡೀನಿ.
ಮಾಮಾರ ಮತ್ತೆ ಒಬ್ಬ ಕುಂದ್ರಲಾರ ಏನ್ ಮಾಡ್ತೀರಿ? ಹಾಕಿರಿ ಇಲ್ಲ.
ಹ್ಮ್, ಮತ್ತ ಒತ್ಕೊಂಡ್ ಕುಂದಿರ್ಬೇಕಲ್ಲ ಮತ್ತ.
ನಮ್ಮಂತ ಕುಂದ್ರಾಕ ಬೇಕನ್ನಕಿನೀಗ ನೋಡಿ ಐತಿ
ಹ್ಮ್, ಆತ ನೇತಿ.
ಐತಿವ ಇನ್ನು ಯಾರಕ್ಕೆ ಯಾಕತ್ತೀನ ತುರ್ಲಾಕತ್ತೀವ
ಹಾ ಹಾ
ಎಲ್ಲ ಹೇಳ್ಬೇಕ ನಿಂಗೆ.
ಕಾಕನ ಬಂದಿಲ್ಲಲ್ಲ. ಹೌದು,
ಇದು ನಾ ಈಗ ಗುಡ್ಡಿ ಹಾಕ್ಬಿಡ್ತೀನಿ, ಗುಡ್ಡಿ ಏನಾಗಲ್ಲ. ಮ್ಯಾಲೆ ಅಷ್ಟೇ ಕಟ್ ಇದನ್ನ ಇದನ್ನ ಬಾಳ್ ಬಿಟ್ಟು ಕಟ್ಟಿಬಿಟ್ಟಾರ ನೋಡಿ ಇದನ್ನ.
ಇತ್ತ ಏರಾಗೈತ್ ನೋಡು, ಇತ್ತ ಏರಾಗೈತಿ, ಇತ್ತ ಇಳುವಾಗೈತಿ, ಇತ್ತ ಏರಾಗೈತಿ, ಇತ್ತ ಇಳುವಾಗೈತಿ.
ಈಗ ನೋಡು, ಅದ ಹಗ್ಗ ಹಗ್ಗ ಕುಗ್ತಾವ ಜಿಗ್ತಾವ, ಅದಕ್ಕೆ ಹಂಗಾಗತ್ತ.
ಹಾ, ಈಗ ಬರೋಬ್ಬರ ಆಗೈತಿ. ಸೊ ನೋಡ್ರಿ ಫ್ರೆಂಡ್ಸ್, ಈಗ ಅಡುಗೆ ರೆಡಿ ಆಗಕ್ಕಂತೈತಿ. ಸಜ್ಜಕ ಮತ್ತು ಅನ್ನ. ಸೊ ಮಂದಿ ನೋಡಿಕೊಂಡು ಸಜ್ಜಕ ಮತ್ತು ಅನ್ನ ಮಾಡಿದ್ರಾಯ್ತು ಅಂಥೇಳಿ ಮಾಡಿರಲಿಲ್ಲ. ಆಲ್ರೆಡಿ ಅವ್ರು ಬರೋದ್ರೊಳಗನ ಸಾರು ಮತ್ತು ಪಲ್ಯ ಮಾಡಿದ್ದೆ. ಪಲ್ಯ ಏನು ಮಾಡೈತಿ, ಸಾರು ಏನು ಮಾಡೈತಿ ಅಂತ ನೆನ್ನೆ ಬ್ಲಾಗ್ನಾಗ ನಾ ಶೇರ್ ಮಾಡ್ಕೊಂಡೇನಿ. ಸೊ ತರಕಾರಿ ಸಾಂಬಾರು ಸೌತೆಕಾಯಿ ಪಲ್ಯ ಮಾಡೈತೆ ನೋಡ್ರಿ. ಸೊ ಇಷ್ಟೇ ಮಾಡಿದ್ದು, ಭಾಳ ಏನು ವೆರೈಟಿ ಮಾಡಕ್ಕೆ ಹೋಗಿಲ್ಲ. ಮನ್ಯಾಗನ ಅಲ್ವಾ ಮಾಡಿದ್ದು. ಮನ್ಯಾಗ ಈ ರೀತಿ ಫಂಕ್ಷನ್ ಮಾಡೋದಾದ್ರ ನಮ್ಮ ಕಡೆ ಇಷ್ಟ ಸಿಂಪಲ್ ಆಗಿ ಮಾಡ್ತಾರ. ಅಲ್ಲ ಅಷ್ಟ್ ಮ್ಯಾಗ. ಹಾ, ಈಗ ಚಂದ ಆತ. ಹಾ, ಏನ ಏನ್ ಚಂದ ಅಲಂಕಾರ ಮಾಡ್ತೀಯಪ್ಪ. ಹಾ, ಹಿಂಗ್ ಮಾಡಿದ್ರೆ ಇನ್ನು ಚಂದ.
ಸಾಕಾಳ ಅದ್ ತಳಕ ಇದು ಮಾಡಪ್ಪ.
ಈಗ ನೋಡು ಎಷ್ಟ್ ಲುಕ್ ಆತು.
ಹುಡುಗರು ಕೊಡ್ಬೇಡ, ವೇಸ್ಟ್ ಮಾಡ್ತಾರ. ತಗೊಂಡ್ ತಗೊಂಡ್ ವೇಸ್ಟ್ ಮಾಡ್ತಾರ. ಉಬ್ಬಿಸಿ ಗಂಟ ಹಾಕ್ಬಿಡ್ರಿ.
ಒಂಬತ್ತು ಒಂಬತ್ತು ಒಂಬತ್ತು.
ವಾಳ ಹಾರಿ ಹೋಗ್ತದ ಬಲೂನು.
ಅಷ್ಟು ಕಡೆ ಒಂದೊಂದು ದಾರ ಕಟ್ಬೇಕು, ಒಂದೊಂದು ಕಟ್ಬೇಕು.
ಡಿಂಗ್ರಿ ಬಿಲ್ಲಿ ನಾಮಕರಣ ನಡೆದದ, ಡೆಕೋರೇಷನ್ ಮಾಡಕತ್ತಾರ.
ಹಾ ಹಾ ಈ ಡಿಂಗರ್ ಬಿಲ್ಯಪ್ಪನ ಇದ ತೊಟ್ಟಲ್ದಾಗನ ಮಕ್ಕೊಂಡನ.
ಇಲ್ಲೆಡ ಇಲ್ಲಿ ಎಡ ಇಲ್ಲಿ ಎಡ ಅಲ್ಲಿ ಎಡ ಅಲ್ಲಿ ಎಡ.
ಏ ಹೌದ್ರಿ, ಆ ತೊಡಲ ಮಕ್ಕೊಂದ್ ಇಪ್ಪತ್ತೆಂಟು ವರ್ಷ ಆತು.
ಯಾರ ಅಲ್ಲ ಹತ್ತದವು ಹತ್ತರಾಗ ಯಾಕೆ ಕೊಟ್ಟಿರಿ?
ಈ ಡಿಂಗರ್ ಬಿಲ್ಯಪ್ಪನು ಅದ ತೊಟ್ಟಲ್ದಾಗನ ಆಡ್ಯಾನ್ರಿ.
ಇಪ್ಪತ್ತೆಂಟು ವರ್ಷ ಆತ್ ನೋಡ್ರಿ ಅದ್ರಾಗ
ಆ
ಒಂದೊಂದು ಕಟ್ಟಿ ನಡೀತದೆ ಮ್ಯಾಗ.
ಬೆದ್ದು ಅಳ್ಳಾಡಿ.
ದಾರ ಬಿಡಪ್ಪ, ಸರಿ ಕೊಡ.
ಕೊಡು ಕೊಡ ಅಲ್ಲಿ ದಾರ ಕೊಡು.
ಬೇಡ ಮುಂದೆ ಹುಷಾರ.
ಏನ್ ಡಿಸ್ಟರ್ಬ್ ಮಾಡ್ತೀಯಪ್ಪ?
ಒಳಗ್ ಮಾಡಿ ಕಟ್ಟಬೇಕು ಹಿಂಗ.
ಒಳಗಲ್ಲ ಫೋಟೋ ಬರ್ತೈತಿ, ಇಷ್ಟ ಇರ್ಲಿ ಫೋಟೋ.
ಡಬಲ್ ಇದು ಮಾಡಿ ಕಟ್ಟ. ಇಲ್ಲಿ ಕಟ್ಟ.
ಇಲ್ಲಿ ಮ್ಯಾಲ ಕಟ್ಟಣ.
ಮ್ಯಾಗ ನಾಲ್ಕು, ತಳ ನಾಲ್ಕು, ಎಂಟ ಆತ ಬರಬರಿ ಆಗತ್ತ.
ಹಾ ಸಾಕು
ಏನ್ ಮಾಡಕತ್ತೀರಿ ಎಲ್ಲಾರು?
ಕಟ್ಟ ಡಬಲ್ ಮಾಡು, ಬಡ ಬಡ ಮಾಡ.
ತೊಟ್ಲು ಕಟ್ ಡೆಕೋರೇಷನ್ ಮಾಡಕಂತೀವಿ.
ತೊಟ್ಲಕ್ಕ ಡಿಂಗ್ರಿ ಬಿಲ್ಲಿಗೆ.
ಏ ಬಲೂನ್ ಚಂದ ಅವಲ್ಲ.
ಹಾ ಚಂದ ಪಾಲ್ತಿನವ ಅಲ್ಲ
ಏ ಕೊಡು,
ಮತ್ತ ಅದ
ನೋಡು, ಹೋಗ್ಬೇಕಂತಾರ ನೋಡು.
ಕಟ್ಟೆನಾ? ಹಂಗ ಕಟ್ಟು ತಟ್ಟ.
ಏ ಕೊಡೋದನ
ದಾರ
ಏ ಅಲ್ಲಿ ಬೇಕ.
ಕೊಡಲ್ಲಿ.
ಮತ್ತೆ ಕಟ್ರಿ.
ಕೊಡಿಲಿ, ದಾರ ಕೊಡಿ, ದಾರ ಕೊಡಿಲಿ.
ಸರಿ, ಇನ್ನೊಂದ್ ಹಾಕಣ. ಹುಡುಗರು ಜಗ್ಗಿ. ಏ ಹೋದ್ರು ನೋಡಿ, ನಾವು ಹುಡುಗರು ಕೈ ಹೋಗಿ.
ಯಾರಿಗೆ ಹೆಂಗ
ನನ್ ಮಗಳಿಗೆ
ಏ ಫಸ್ಟ್ ಅಲ್ಲೇ ತಳಗ್ ಮ್ಯಾಲಕ್ ಒಂದ್ ಬಂದದ ಏನಾದ ಅಲ್ಲ, ಇನ್ನು ಸ್ವಲ್ಪ ಮ್ಯಾಕ್ ಕಟ್ರಿ.
ನೋಡಿದ್ರಲ್ಲ, ನಮ್ ನಿನ್ನ ಮುಗ್ದಿಲ್ಲ ನೋಡ, ನೀನು ಕಟ್ ನೋಡ ಹೋಗ್ಲಿ.
ಅಲ್ಲೇ ಅರ್ಬಿ ಇಸ್ಕೋ, ಅರ್ಬಿ ಇಸ್ಕೋ, ಅರ್ಬಿ ಹಾಕಿ
ಅಲ್ಲ, ತೊಟ್ಲ ಕಟ್ಕೆಟ್ ಹೋಗ್ಬಿಟ್ಟಪ್ಪ, ಸಿಂಗಾರ ಮಾಡೋರು ಯಾರು?
ಏನ ಅದ್ರ ಲೆವೆಲ್ ಕಟ್ಟ ಎಲ್ಲ.
ಮುಗೀತು.
ತಗೋ ಕಟ್.
ನಮ್ ಸಣ್ಣ ಒಂದ್ ಬಿಟ್ಟಿನ ಅಲ್ಲಿ,
ಅಲ್ಲ,
ಇನ್ನೊಂದು ಮತ್ತೆ ಎಷ್ಟು ಉದ್ದ ಅದ್ರ ಲೆವೆಲ್
ತೊಟ್ಲ ಮಾಡ್ ಕಟ್ಬಿಟ್ರೆ ಮುಗೋತಿತ್ತನ?
ನಮ್ಮ ಅವನ್ ಬಿಟ್ಟಿನಿ ಕಾಣವಲ್ಲ.
ಸಿಂಗಾರ ಮಾಡೋರು ಯಾರ?
ನಮ್ಮ ಅವನ ಅವ್ನ ತಮ್ಮದನ.
ಹಾ, ಸಿಂಗಾರ ಮಾಡುವ.
ಏ ಸಿಂಗಾರ ಮಾತ್ ನಾಳೆ ನೋಡಂತ.
ನೋಡ್ರಿ, ನಮ್ ಚಿನ್ನಿ ತೊಟ್ಲು ಡೆಕೋರೇಷನ್ ಮಾಡಕಂತೀವಿ, ಹೆಂಗಾಗಿದೆ ಅಂತ ಹೇಳ್ರಿ.
ಏ
ಇನ್ನೂ ಐತೆ ಡೆಕೋರೇಷನ್ ಮಾಡೋದು, ಪೂರಾ ಮುಗ್ದಿಲ್ಲ.
ಚಿನ್ನಿ ಅಲ್ಲ, ಡಿಂಗ್ರಿ ಬಿಲ್ ಅಂತ ಹೇಳ್ರಿ.
ಹೊಡ್ದ ಬಿಡ್ತೀನಿ ನೋಡಿ ನೀನು.
ಅಂದ್ರೆ ಇದ್ರಾಗ ಹಳದಿ ಹಳದಿ ಕಾಣುವ.
ಅಲ್ಲ ಕಾಣ್ಬಾರ್ದು.
ಇರ್ಲಿ, ಅದು ಇರ್ಲಿ.
ಇರ್ಲ್ಯಾ?
ಇದನ್ನ
ಇದು ಅಲ್ಲಿ ದೊಡ್ಡದಾಗೈತಿ, ಇದು ಸಣ್ಣದಾಗೈತಿ.
ಅಂದ್ರೆ ಇನ್ನೂ ಹೂ ಅದಾವಲ್ಲ ರೌಂಡ್.
ಒಂದ್ ಸ್ವಲ್ಪ ಜಾಕ್ ಮ್ಯಾಕ್ ಜಾಕ್ ಬಯಾವ
ಒಂದ್ ನಿಮಿಷ.
ಅಲ್ಲ, ಕಾಕಾರ ಮನೆಗ್ ಬಂದ್ರಿ ನೀವು?
ಅಲ್ಲಿ ಬೇ. ನೀವು ನಮ್ಮ ಹುಡುಗಿ ಹಿಂಗ ಈ ನಮ್ಮನ್ನ ಡೆಕೋರೇಷನ್ ಮಾಡಕತ್ರಿ ಹೆಂಗ ಅವ ನೀವು?
ಇದೇ ಯಾರು
ನೀ ಮಾಡ್ಬೇಕು ಆಕ್ಚುಲಿ.
ಏ ನಾ ಮಾಡಿದವ, ನಾ ತೊಟ್ಟ ಕಟ್ಟಿ ಮುಗಿಸಿದ್ದೆ ಅಂದು.
ಅದೊಂದ್ ತರ್ಬೇಕಿಲ್ ನೀವು, naming ceremony ಅಂತ ತಿಂದು ಹಾಗೆ ಬಿಡ್ತಿದ್ವಿ.
ಇಟ್ ಮಾಡ್ದ ದೊಡ್ಡದಾಗೈತಿ. ಇದನ್ನ ಮಾಡಂಗಿಲ್ಲ ಅಂತಿದ್ರು. ಇದಕ್ಕೆ ತೊಟ್ಲಕ್ಕ ಕಲರ್ ಹತ್ರ ಅಂದ್ರೆ ಇದ ಬ್ಯಾಕ್ ಮಾಡಕತ್ತಿದ್ರು.
ಇಲ್ಲ, ಇದು ತವ ಮಾಡವ ಇಲ್ಲೇ ತುರುಕ.
ಇಲ್ಲೇ ಇಲ್ಲೇ ಹಾಕ್ಬಿಡು ನನ್ನೆಲ್ಲ.
ದೀಕ್ಷಾ
ಇಲ್ಲಿ ಬೇಡ, ಇಲ್ಲಿ ಮತ್ತೆ ತರೋಗು ಅರ್ಬಿ.
ಇಲ್ಲ ಅಣ್ಣ ಬಂದ ನೋಡ್ಬೆ.
ಹಾ, ಆರಾಮ್ ನೀ ಆರಾಮ.
ಹೆಂಗಾಗೈತಪ್ಪ?
ತೊಟ್ಲು ಡೆಕೋರೇಷನ್ ಮಸ್ತ್ ಆಗೈತಿ.
ದೀಕ್ಷಾ ಅಲ್ಲಿ ನೋಡ್ ಬೇ.
ದೌಡ್ ಒಂದ್ ಮಾಡ್ತೀನಿ ಮತ್ತ.
ಆ ಗಂಟ
ಅಲ್ಲ, ಹೆಸರಿಡುವಾರ ಒಬ್ರಲ್ಲ ಇಬ್ರಲ್ಲ ಅಂತ ಐದ್ ಮಂದಿ ಅದಾರ. ಮಾವುಗಳು ಮೂರ್ ಮಂದಿ, ಅತ್ತಿಗಳು ಇಬ್ರು.
ಹೆಸರು ಇಡೋರು ಒಬ್ರು, ಗಂಡು ತಕೊಂಡೋರು ಒಬ್ರ. ಬಾಯಿಲಿ ತಕೋಬೇಕಲ್ಲ ಬಾಕಿ.
ಬಾಯಿಲೆ ತಕೊಂಡ್ ನೀನು
ಹ್ಮ್ ತಕ್ಕೋತಾಳ.
ತಕ್ಕೋಬೇಕ.
ಏನ ಏನ್ ಬಿದ್ರಿ?
ಅದ ಈಗ ದೊಡ್ಡ
ಅವ್ರಿಗೆ ಏನ ಇಡ್ತಾರ, ನಾಲ್ಕು ಕಡೆ ಗಂಟು ಕಟ್ಟಿ ಏನ ಒಳಗ ಏನ ಐತಿ.
ಗುಗ್ರಿ ಗುಗ್ರಿ ಏನ ಇಡ್ತಾರ.
ಎಸ್ ಫ್ರೆಂಡ್ಸ್, ಈಗ ನೋಡ್ತಿರ್ಬೋದು ಫೈನಲಿ ತೊಟ್ಲು ಡೆಕೋರೇಷನ್ ಮಾಡೋದು ಮುಗೀತು ನೋಡ್ರಿ. ಈ ರೀತಿ ಮಾಡೇವಿ. ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇಷ್ಟು ಚೆನ್ನಾಗಿ ತೊಟ್ಲು ಡೆಕೋರೇಷನ್ ಮಾಡೋದು ಆಗತ್ತಾ ಅಂಥೇಳಿ. ಇವೇನು ಚೆಂಡು ಇಂದು ಫ್ಲವರ್ಸ್ ಏನದಾವಲ್ಲ ಫ್ರೆಂಡ್ಸು, ಅವೆಲ್ಲ ಆರ್ಟಿಫಿಷಿಯಲ್ಲು ನಮ್ಮ ಮನೆ ಗೃಹ ಪ್ರವೇಶ ಟೈಮ್ನಾಗ ತೊಗೊಂಬಂದಿದ್ದವು. ಸೊ ಈ ಟೈಮ್ನಾಗೂ ಯೂಸ್ ಆಯಿತು ನೋಡ್ರಿ. ಸೊ ನಾನು ಥಿಂಕ್ ಮಾಡೋಕ್ಕಂತಿದ್ದೆ ಯಾವ ರೀತಿ ಡೆಕೋರೇಷನ್ ಮಾಡೋದು ಅಂತೇಳಿ. ಹೆಂಗಿದ್ರು ಮನೆ ಗೃಹ ಪ್ರವೇಶಕ್ಕೆ ತಂದಿರೋ ಫ್ಲವರ್ಸ್ ಅದಾವು ಚೆಂಡು ಏನು, ಸೊ ಅವನ್ನ ಸ್ವಲ್ಪ ಡೆಕೋರೇಷನ್ ಮಾಡೋದು. ಆ್ಯಂಡ್ ನಮ್ಮ ತಂಗಿ ನಾದ್ನಿಗೂ ಹೇಳಿದ್ದೆ ಬಲೂನ್ಸ್ ತೊಗೊಂಬರಾಕ ಅಂತೇಳಿ. ನನಗೆ ತೊಗೊಂಬರಕ್ಕೆ ಟೈಮ್ ಸಿಗಲಿಲ್ಲ. ಸೊ ಬರೋ ಹಂಗೆ ಬಲೂನ್ಸ್ ತೊಗೊಂಬ ಅಂತೇಳಿ. ಸೊ ಬಲೂನು ಆ್ಯಂಡ್ ಅದು ಆರ್ಟಿಫಿಷಿಯಲ್ ಚೆಂಡುವಿನ ಫ್ಲವರು ಮತ್ತು ಮಾರ್ನಿಂಗ್ನು ಅವ್ವ ಒಂದು ಸ್ವಲ್ಪ ಹೂವು ತೊಗೊಂಡಿದ್ಲು ತೊಟ್ಲಕ್ಕೆ ಡೆಕೋರೇಷನ್ ಮಾಡಾಕ ಅಂತೇಳಿ. ಸೊ ಇಷ್ಟರಲ್ಲೇ ಇಷ್ಟು ಮಸ್ತ್ ಡೆಕೋರೇಷನ್ ಮಾಡೀವಿ ನೋಡಿರಿ ಫ್ರೆಂಡ್ಸ್. ಜಸ್ಟು ಫೋರ್ ಐಟಮ್ಸ್ನ ಯೂಸ್ ಮಾಡೀವಿ. ಒಂದು ಚೆಂಡು ಹೂವಿಂದು ಆರ್ಟಿಫಿಷಿಯಲ್ ಫ್ಲವರು ಆ್ಯಂಡ್ ಬಲೂನು, ಮಲ್ಲಿಗೆ ಹೂವು ಆ್ಯಂಡ್ ರೋಸ್ ಫ್ಲವರು. ಸೊ ಇಷ್ಟೇ ಯೂಸ್ ಮಾಡಿ ನೋಡಿ, ಇಷ್ಟರಲ್ಲೇ ಇಷ್ಟು ಮಸ್ತ್ ಡೆಕೋರೇಷನ್ ಮಾಡ್ಬೋದು. ನಮ್ಮ ಮನೆಯೊಳಗೆ ಯಾವುದೇ ಫಂಕ್ಷನ್ ಇರಲಿ ಸ್ವಲ್ಪ ಡೆಕೋರೇಷನ್ ಅದು ಮಾಡಬೇಕು ಅನ್ನೋ ಕ್ರೇಜ್ ಇರೋದು ಅಂತಂದ್ರೆ ನನಗೆ ಮತ್ತು ನಮ್ಮ ತಂಗಿ ಸಣ್ಣ ಅದ್ನಿಗೆ ನೋಡ್ರಿ. ಸೊ ನಮ್ಮಿಬ್ಬರಿಗೇನ ಇರೋದು, ನೀನು ಉಳ್ದವ್ರಿಗೆಲ್ಲ ಆ ಕ್ರೇಜನ್ನ ಇಲ್ಲ. ಯಾರು ಅಷ್ಟಾಗಿ ತಲೆ ಕೆಡ್ಸ್ಕೊಳಂಗಣ ಇಲ್ಲ. ನಾನಾ ಸ್ವಲ್ಪ ಡೆಕೋರೇಷನ್ ಅದು ಮಾಡಬೇಕು ಅಂತೇಳಿ ಅನ್ಕೊಳ್ಳೋದು ಅಂತ ಅಂದ್ರೆ ಸೊ ಸಿಂಪಲ್ ಒಳಗನ ಮಾಡಿ ಮುಗಿಸ್ಬೇಕು ಅಂತಾರ. ಸೊ ಮೊದ್ಲಿಗೆ ಏನು ಮಂದಿ ಅಂದ್ರೆ ಹಂಗಲ್ವ ಫ್ರೆಂಡ್ಸ್. ಸೊ ಫಂಕ್ಷನ್ ಅಂತ ಅಂದ್ಮ್ಯಾಗ ಒಂದು ಸ್ವಲ್ಪನಾದರೂ ಡೆಕೋರೇಷನ್ ಮಾಡಿದ್ರೆ ಆ ಫಂಕ್ಷನ್ಗೆ ಇನ್ನೂ ಎಕ್ಸ್ಟ್ರಾ ಲುಕ್ ಬರುತ್ತಂತ ಹೇಳ್ಬೋದು.
ಹೆಂಗಾಗೈತಿ ಸುಮಿತ್ರ?
ಸೂಪರ್.
ಸೂಪರ್ ಆಗೈತಿ. ಭಯ್ಯ, ತೊಟ್ಲ ಡೆಕೋರೇಷನ್ ಹೆಂಗಾಗೈತಿ?
ಚಲೋ ಇದೆ.
ಚಲೋ ಆಗೈತಿ. ಇದು ಒಂದ ಡೈಲಾಗ್ ನೋಡ್ರಿ.
ನನ್ನ ಮಕ್ಳು ನನ್ನ ನನ್ನ ಮಕ್ಕಳು ಮಾಡ್ರ ಚಲೋ ಆಗೈತಿ.
ಯಾಕ ನಾವ್ ಮಾಡೀವಿ?
ನಿನ್ನ ಮಗಳು ಮಾಡ್ಕೊಂಡ.
ಹಾ, ನಾವ್ ಮಾಡೀವಿ.
ನೀನ್ ಮಗ ಮಾಡ್ಯಾರ, ಈಗ ನಾವು ಮಾಡಿ.
ಮಳಿ ಬಾಳ.
ಇಲ್ಲಿ ನೋಡ್ರಿ.
ಇಲ್ಲಿಂದ್ರ ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ನೋಡ್ರಿ ಎಲ್ಲಾರು.
ಹಿಂಗ.
ನಾಮಕರಣಕ್ಕೆ ಬಂದಿರೋ ಮಂದೆಲ್ಲ ಎಲ್ಲಿ ಹೋದ್ರಪ್ಪ ಅಂಥೇಳಿ ನೀವೆಲ್ಲ ಅನ್ಕೊಂತಿರ್ಬೋದು. ಇಷ್ಟೊತ್ತು ಮನೆ ಶಾಂತ ಇದ್ದಿದ್ದು ನೋಡಿ ನಾಮಕರಣಕ್ಕೆ ಬಂದಿರೋ ಮಂದೆಲ್ಲ ನೋಡ್ರಿ ನಮ್ಮೂರು ಹುಲಿಗೆಮ್ಮನ ಕೊಳ್ಳಕ್ಕೆ ಬಂದಾರ, ನಮ್ಮ ಹುಲಿಗೆಮ್ಮನ ಕೊಳ್ಳ ನೋಡಾಕ ಅಂತೇಳಿ. ಸೊ ಇದು ಅಂತೂ ಇವಾಗ ಮೋಸ್ಟ್ ಪಾಪ್ಯುಲರ್ ಪ್ಲೇಸ್ ಆಗೈತೆ ಅಂತ ಹೇಳ್ಬೋದು. ಸೊ ಇಲ್ಲಿವರೆಗೂ ಬಂದು ಈ ಬ್ಯೂಟಿಫುಲ್ ಪ್ಲೇಸ್ ನೋಡ್ಲಾರ್ದ ಹೆಂಗೆ ಹೋಗೋಕ್ಕಾಗತ್ತೆ ಹೇಳ್ರಿ ಫ್ರೆಂಡ್ಸು. ಸೊ ಹಾಗಾಗಿ ಎಲ್ಲರೂ ನಾವು ಅಲ್ಲೆಲ್ಲ ರೆಡಿ ಮಾಡ್ಕೊಳ್ಳೋದ್ರೊಳಗೆ ಹೋಗಿ ನೋಡ್ಕೊಂಡಾರ ಬರೋಣ ಅಂತಂದು ಎಲ್ಲರೂ ಬಂದಾರ ನೋಡ್ರಿ ಫ್ರೆಂಡ್ಸ್. ಸೊ ನೋಡ್ತಾ ಇರ್ಬೋದು, ಆ್ಯಕ್ಚುಲಿ ನಾವು ಬರಬೇಕಿತ್ತು. ಸೊ ನಾವು ಇತ್ತಾಗ ಬಂದ್ರೆ ಮತ್ತು ಅಲ್ಲಿ ಕೆಲಸ ಅಲ್ಲೇ ನಿಂದಿರ್ತೈತಿ ಅಂಥೇಳಿ ನಾವು ಬರೋಕ್ಕಾಗಲಿಲ್ಲ. ಸೊ ಡೆಕೋರೇಷನ್ ಅದೆಲ್ಲ ಮಾಡಿ ಮುಗ್ಸ್ರಾಗ ಇವ್ರು ಹೋಗೇ ಬಿಟ್ರು. ಮತ್ತು ನಾವಿನ್ನು ಅಷ್ಟ ಹೋಗೋದೇನಂಥೇಳಿ ಮತ್ತು ಹೋಗಲಿಲ್ಲ ನೋಡ್ರಿ. ಮತ್ತೆ ಇನ್ನೊಂದು ದಿನ ಹೋದ್ರಾಯ್ತು ಮತ್ತು ಪ್ಲ್ಯಾನ್ ಮಾಡಿಕೊಂಡು ಅಂತೇಳಿ. ನಾವೇನಾರು ಇತ್ತಾಗ ಬಂದಿದ್ವಿ ಅಂತ ಅಂದ್ರೆ ಮತ್ತೆ ಇಲ್ಲಿಂದ ಹೋಗೋಣ ನಾಮಕರಣ ಸ್ಟಾರ್ಟ್ ಮಾಡೇ ಬಿಡ್ತಾರ, ಮತ್ತು ನಮಗದು ರೆಡಿ ಅದು ಆಗಕ್ಕೆ ಟೈಮನ್ನ ಸಿಗಂಗಿಲ್ಲ. ಸೊ ಹಾಗಾಗಿ ಬರೋಕ್ಕಾಗಲಿಲ್ಲ ನೋಡ್ರಿ. ಆ್ಯಂಡ್ ಇವತ್ತಿನ ವ್ಲಾಗ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಈ ವ್ಲಾಗು ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬೈ ಬಾಯ್.